ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪ್ರತಿಪಕ್ಷಗಳಿಗೆ, INDI ಕೂಟಕ್ಕೆ, ಕೈ ಕೂಟಕ್ಕೆ, ಅದರಲ್ಲೂ ಕಾಂಗ್ರೆಸ್ ನಾಯಕರಿಗೆ ಸುಪ್ರೀಂ ಕೋರ್ಟ್ನ ಆದೇಶದಿಂದ ಬಿಗ್ ಶಾಕ್ ಒಂದು ಎದುರಾಗಿದೆ. ಈಗ ಮಹಾರಾಷ್ಟ್ರ ಎಲೆಕ್ಷನ್ ಬೆನ್ನಲ್ಲೇ ಹರಿಯಾಣ, ಜಾರ್ಖಂಡ್, ಮಹಾರಾಷ್ಟ್ರ ಬೈ ಎಲೆಕ್ಷನ್ಗಳು ಬೇರೆ ಬೇರೆ ರಾಜ್ಯಗಳಲ್ಲಿ, ಇದೆಲ್ಲದರ ಬೆನ್ನಲ್ಲೇ ಕಾಂಗ್ರೆಸ್ ಮತ್ತೊಮ್ಮೆ ಸೊರಗಿ ಮರುಗ್ತಿರೋ ಹೊತ್ತಲ್ಲೇ ಸುಪ್ರೀಂ ಕೋರ್ಟ್ನಿಂದ ಆಘಾತ. Kharge, ವಿವಿಧ ಪ್ರಮುಖ ನಾಯಕರು, ಕಾಂಗ್ರೆಸ್ನ ಸೀನಿಯರ್ಸ್ ಯಾವ ವಿಷಯವನ್ನ ಹಿಡಿದು ಎಳೆದಾಡ್ತಿದ್ರೋ ಈಗ ಕಾಂಗ್ರೆಸ್ ನಾಯಕರೇ ಇದನ್ನ ಹೊರಗಿಟ್ಟಿದ್ದಾರೆ. ಕೈ ನಾಯಕರಿಗೆ ಕೈ, ಡೆಲ್ಲಿ ನಾಯಕರಿಗೆ ಶಾಕ್ ಕೊಡ್ತಿದ್ದಾರೆ. ಕಾಂಗ್ರೆಸ್ನ ಕಾರ್ಯಕರ್ತರೇ, ಪ್ರಮುಖ ನಾಯಕರೇ, ವಕ್ತಾರರೇ ಅನ್ನೋದು ಮತ್ತೊಂದು ಮಹತ್ವದ ವಿಚಾರ. ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಾಹಿತಿನ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಮಹಾರಾಷ್ಟ್ರದ ಹೀನಾಯ ಸೋಲಿನ ಬಳಿಕ ಕಾಂಗ್ರೆಸ್, ವಿಶೇಷವಾಗಿ ಕಾಂಗ್ರೆಸ್ EVMನತ್ತ ಬೊಟ್ಟು ಮಾಡ್ತಿದೆ. ಈ ಫಲಿತಾಂಶದ ಮೇಲೆ ಹಲವಾರು ಅನುಮಾನಗಳಿವೆ ಅನ್ನುವಂಥ ಮಾತು ಶುರುವಾಗಿದ್ದು, EVM ಅನ್ನು ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಯಾವತ್ತಿಗೂ ನಂಬಿಕೆ ಇಲ್ಲ ನಮಗೆ, ಹಾಗಾಗಿ ಬ್ಯಾಲೆಟ್ ಪೇಪರ್ ಬರಬೇಕು ಅನ್ನುವಂಥ ಕೂಗು ಮತ್ತೆ ಈಗ ಕೈಪಾಳ್ಯದಲ್ಲಿ ಶುರುವಾಗಿದ್ದು, Kharge ಅವರದನ್ನೇ ಹೇಳ್ತಾ ಇದ್ದಾರೆ. ಇದನ್ನ ನಂಬೋದಕ್ಕಾಗಲ್ಲ, ಈ ರಿಸಲ್ಟ್ ಅನ್ನ ನಾವು ಹೇಗೆ ಒಪ್ಕೊಳ್ಳೋಣ, ಪ್ರತಿ ಬಾರಿಯೂ ಇಂಥ ಮೋಸಗಳು ನಡೀತಾವೆ ಅಂತ ಮತ್ತೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡೇ ಬಿಟ್ಟಿದ್ದಾರೆ. ಈ ಹೊತ್ತಲ್ಲಿ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಹೊರಗಡೆ ಬಂದಿದೆ. PIL ಒಂದನ್ನು ಹಾಕಲಾಗಿತ್ತು. ಡಾಕ್ಟರ್ ಪಾಲ್ ಅನ್ನೋರು ಕೋರ್ಟ್ ಮೊರೆ ಹೋಗಿದ್ರು. ತನಗೂ ರಾಜಕಾರಣಕ್ಕೂ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ತಾರೆ. ನಾನು ಎಷ್ಟೋ ದೇಶಗಳನ್ನ ಸುತ್ತು ಬಂದಿದ್ದೀನಿ, ಗ್ಲೋಬಲ್ ಸಮಿಟ್ ಅನ್ನು ಅಟೆಂಡ್ ಮಾಡಿ ಈಗ ತಾನೇ ಬರ್ತಾ ಇದ್ದೀನಿ, ಸ್ಯಾಟರ್ಡೇದನ್ನು ಮುಗಿಸ್ಕೊಂಡು ಬರ್ತಾ ಇದ್ದೀನಿ. 150ಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಬ್ಯಾಲೆಟ್ ಪೇಪರ್ ಮೂಲಕವೇ ನಡೆಯುತ್ತೆ ಎಲೆಕ್ಷನ್. ಡಿಕ್ಟೇಟರ್ಗಳು ರೂಲ್ ಮಾಡುವಂಥ ರಾಷ್ಟ್ರಗಳನ್ನು ಬಿಟ್ಟರೆ ಬೇರೆ ಎಲ್ಲ ಕಡೆ ಎಲೆಕ್ಷನ್ ನಡೆಯುತ್ತೆ. ಅಲ್ಲಿ ಎಲೆಕ್ಷನ್ನೇ ಆಗಲ್ವಲ್ಲ, ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಎಲೆಕ್ಷನ್ ಆಗೋ ಕಡೆಗಳಲ್ಲೆಲ್ಲ, ಅದರಲ್ಲೂ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಬ್ಯಾಲೆಟ್ ಪೇಪರ್ ಇಲ್ಲ ಅಂದ್ರೆ ಹೆಂಗೆ, EVM ಅನ್ನ ಹೆಂಗೆ ಟ್ರಸ್ಟ್ ಮಾಡೋದು ಅಂತ ಅವರು ವಾದ ಮಾಡ್ತಾರೆ. ಆದರೆ ಹಲವು ಪ್ರಶ್ನೆಗಳನ್ನು ಮಾಡಿ ಉತ್ತರವನ್ನು ಪಡೆದು ವಾದ ಪ್ರತಿವಾದದ ಬಳಿಕ ಸುಪ್ರೀಂ ಕೋರ್ಟ್ ಬಹಳ ಮಹತ್ವದ ಆದೇಶವನ್ನ ಹೊರಗಿಟ್ಟಿದೆ. ಏನಂತ, ಗೆದ್ದಾಗ EVM ಬಗ್ಗೆ ಮಾತೇ ಬರಲ್ಲ. ಅದು ಯಾವ ಪಕ್ಷನಾದ್ರೂ ಸರಿ, ಅವರು ಪಕ್ಷವನ್ನ ಉದ್ದೇಶಿಸಿ ಹೇಳ್ತಿಲ್ಲ, ಬಟ್ ಈ ಹೊತ್ತಲ್ಲಿ ಯಾರದನ್ನು ಮಾತಾಡ್ತಿದ್ದಾರೋ ಅವರಿಗೆ ಸರಿಯಾದ ಏಟು ಕೊಟ್ಟಂಗಾಗಿದೆ. PIL ಅನ್ನ ರಿಜೆಕ್ಟ್ ಮಾಡಿದೆ. ಹಾಗೆ ಗೆದ್ದಾಗ ಯಾರು ಕೂಡ EVM ಬಗ್ಗೆ ಮಾತಾಡೋದೇ ಅಲ್ಲ, ಸೋತಾಗ ಮಾತ್ರ ಯಾಕೆ EVM ವಿಚಾರ ಬರುತ್ತೆ?
ಫಾರ್ ಎಕ್ಸಾಂಪಲ್, ಚಂದ್ರಬಾಬು ನಾಯ್ಡು ಅವರು ಸೋತಾಗ ಅವರು EVM tamper ಆಗಿದೆ ಅಂತ ಹೇಳ್ತಾರೆ. ಈಗ ಜಗನ್ಮೋಹನ್ ರೆಡ್ಡಿ ಸೋತಾಗ ಅವರು EVM ಸಮಸ್ಯೆ ಅಂತಾರೆ. ಸೊ ಗೆದ್ದವರು ಮಾತಾಡಲ್ಲ, ಸೋತವರು ಮಾತ್ರ. ಪ್ರತಿ ಬಾರಿಯೂ ಸೋತವರು ಮಾತ್ರ EVM ಬಗ್ಗೆ ಡೌಟ್ ಪಡ್ತಾರಲ್ಲ. ಇಂತಹ ವಿಷಯವನ್ನು ನಾವು ಕೋರ್ಟ್ ಸಮಯ ವ್ಯರ್ಥ ಮಾಡೋಕೆ ಎತ್ಕೊಳ್ಬೇಕಾ ಅಂತ ಈಗ PIL ಅನ್ನ ರಿಜೆಕ್ಟ್ ಮಾಡಿರೋದು ಸುಪ್ರೀಂ ಕೋರ್ಟ್ ಬಹಳ ಪ್ರಮುಖ ಉಲ್ಲೇಖಗಳನ್ನ ಇಲ್ಲಿಟ್ಟು ಆದೇಶವನ್ನು ಹೊರಡಿಸಿದೆ. EVM blame ಮಾಡೋದನ್ನ ನಿಲ್ಲಿಸಿ ಅಂತ ಚಾಟಿ ಬೀಸಿದೆ. ಎಲೆಕ್ಷನ್ ಕಮಿಷನ್ ಕೂಡ ಹರಿಯಾಣ ಚುನಾವಣೆ ಆದ ಬಳಿಕ ಇದೇ ರೀತಿಯಲ್ಲಿ Kharge ಅವರಿಗೆ ಕಟು ಉತ್ತರವನ್ನ ಕೊಟ್ಟಿತ್ತು. ಯಾಕಂದ್ರೆ Kharge ಅವರು ಈ ರಿಸಲ್ಟ್ ಅನ್ನ, ಯಾಕಂದ್ರೆ ಹರಿಯಾಣದಲ್ಲಿ ಕಾಂಗ್ರೆಸ್ಸೇ ಗೆಲ್ಲತ್ತೆ ಅನ್ನೋ ರೀತಿಯ ಎಕ್ಸಿಟ್ ಪೋಲ್ ನಂಬರ್ಸ್ ಇದ್ವು, ಕಾಂಗ್ರೆಸ್ ಕೂಡ ಅದೇ ನಂಬಿಕೆಯಲ್ಲಿತ್ತು. ಆದ್ರೆ ರಿಸಲ್ಟ್ ಉಲ್ಟಾ ಆಯ್ತಲ್ಲ. ಈ ರಿಸಲ್ಟ್ ನಾವು ಒಪ್ಪಿಕೊಳ್ಳೋದೇ ಇಲ್ಲ. ಎಷ್ಟೊಂದ್ ಕಡೆ 99% EVM battery ಎಲ್ಲಿತ್ತೋ ಅಲ್ಲೆಲ್ಲ BJP ಗೆದ್ದು ಬಿಟ್ಟಿದೆ, 60% ಇದ್ದಲ್ಲೆಲ್ಲ ಕಾಂಗ್ರೆಸ್ ಸಿಕ್ಕಿದೆ, ಇಲ್ಲಿ ಏನೋ ಆಗಿದೆ ಅಂತೆಲ್ಲ ಆರೋಪ ಮಾಡಿದ್ರು ಜೈರಾಮ್ ರಮೇಶು, Kharge ಅವರು, ಬೇರೆ ಬೇರೆ ನಾಯಕರೆಲ್ಲ. EVM ಒಂದಿಷ್ಟು ತಾಂತ್ರಿಕವಾಗಿ ಮ್ಯಾನಿಪ್ಯುಲೇಟ್ ಆಗಿರುವಂತ ಸುಳಿವು ನಮಗೆ ಸಿಕ್ಕಿದೆ ಅನ್ನುವಂಥ ಆರೋಪವನ್ನು ಮಾಡಿದ್ರು. ಆಗ EC ಬಹಳ ಕಟುವಾಗಿ ಏನು ಮಾತಾಡ್ತಿದ್ದೀರಿ, ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದುಕೊಂಡು ನಿಮ್ಮ ಮಾತುಗಳು ಅತ್ಯಂತ ಬೇಜವಾಬ್ದಾರಿಯುತವಾಗಿದೆ ಅಂತ ಉತ್ತರ ಕೊಟ್ಟಿತ್ತು. ನಿಮ್ಮ ಪಕ್ಷದ ಮಾನಿಟರ್ ಮಾಡೋದಿಕ್ಕೆ ಅಂತ ಯಾರನ್ನ ಇಟ್ಟಿದ್ರೋ ಅವರ ಕಣ್ಣಾರೆ ಎಲ್ಲವನ್ನ ನೋಡಿದ ಮೇಲೂ ಕೂಡ ಅಲ್ಲೇ ಕೂತು ಪ್ರಾಸೆಸ್ ಅನ್ನ ಕಂಪ್ಲೀಟ್ ಆಗಿ ಮಾನಿಟರ್ ಮಾಡಿದ ಮೇಲೂ ಕೂಡ ಇಂಥ ಮಾತುಗಳನ್ನ ಆಡ್ತಿದ್ದೀರಲ್ಲ ಅಂತ ತಿರುಗೇಟು ಕೊಟ್ಟಿತ್ತು. ಇದೆಲ್ಲ ನೋಡಿದ್ವಿ ನಾವು. ಈಗ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ EVM ವಿಚಾರದಲ್ಲಿ ಸಲ್ಲಿಕೆಯಾಗಿದ್ದ PIL ಅನ್ನ ರಿಜೆಕ್ಟ್ ಮಾಡುವ ಮೂಲಕ. ಇದು ಒಂದು ಕಡೆ ಕಾನೂನಾತ್ಮಕವಾಗಿ ಹಿನ್ನಡೆ EVM blame ಮಾಡ್ತಿರುವಂತಹ ಪಕ್ಷಗಳಿಗೆ, ಮತ್ತೊಂದು ಕಡೆ ಕಾಂಗ್ರೆಸ್ನ ವಕ್ತಾರರು ಈಗ ಶಾಕ್ ಕೊಡ್ತಿದ್ದಾರೆ ನೋಡಿ ಕಾಂಗ್ರೆಸ್ಗೆ. ಕುಮಾರಮಂಗಲಂ ಇವರು ಪಾರ್ಟಿ ಸ್ಪೋಕ್ಸ್ ಪರ್ಸನ್, ಕಾಂಗ್ರೆಸ್ನ ವಕ್ತಾರರು ಮತ್ತು ಕಾಂಗ್ರೆಸ್ನ ಮಾಜಿ war room vice chairperson Varun Santosh ಕೂಡ ಈ ಬಗ್ಗೆ ಬರೆದಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಕಟುವಾಗಿ ತಮ್ಮ ಪಕ್ಷದ ನಾಯಕತ್ವವನ್ನ ಟೀಕಿಸಿರೋದು ಒಂದರ್ಥದಲ್ಲಿ. ಏನಂತ, ಈ EVM ಅನ್ನ ಬ್ಲೇಮ್ ಮಾಡೋದನ್ನ ನಿಲ್ಲಿಸಬೇಕು, ಅದನ್ನ ಹೊರತುಪಡಿಸಿ ಹಲವು ಕಾರಣಗಳಿವೆ, ಅದನ್ನ ಆಳವಾಗಿ ಅಧ್ಯಯನ ಮಾಡ್ಬೇಕು. ಯಾಕಂದ್ರೆ ಸಣ್ಣ ಅಂತರದಲ್ಲಿ ನಾವು ಸೋತಿಲ್ಲ, ಬೇರೆ ಸಮೇತ ಕಿತ್ತು ಹಾಕೋದು ಅಂತಾರಲ್ಲ, ಆ ಥರ ಮಹಾರಾಷ್ಟ್ರದಲ್ಲಿ 16 ಸೀಟು ಕಾಂಗ್ರೆಸ್ ಗೆದ್ದಿರೋದು. ಎಲ್ಲಿ ನಾವು ಯಾವ ಸ್ಟೇಟಲ್ಲಿ ನಾವು ನಂಬರ್ 1 ಆಗಿದ್ವೋ ಅಲ್ಲಿ ನಮ್ಮನ್ನ ಬುಡ ಸಮೇತ ಕಿತ್ತೆಸೆಯೋ ಮಟ್ಟಿಗೆ ಪರಿಸ್ಥಿತಿ ಹೀನಾಯವಾಗಿದೆ ಅಂದ್ರೆ ಅದರ ರೂಟ್ ಕಾಸ್ ಕಂಡುಹಿಡಿಬೇಕು, ಏನಾಗಿದೆ ಪರಿಸ್ಥಿತಿ ಅದನ್ನ ಅಧ್ಯಯನ ಮಾಡಬೇಕು. ಬರೀ EVM ಅನ್ನು ಬ್ಲೇಮ್ ಮಾಡ್ತಾ ಹೋದ್ರೆ ಏನ್ ಚೇಂಜ್ ಆಗಬೇಕು ಅದು ಚೇಂಜೇ ಆಗಲ್ಲ. EVM ಮಾತ್ರ ಕಾರಣ ಆಗಿರುತ್ತೆ ಸೋಲಿಗೆ, ಹುಷಾರನ್ನು ಎಚ್ಚರಿಕೆ ಕೊಡ್ತಿದ್ದಾರೆ ಅವರು. ಸೊ ಬದಲಾವಣೆಯನ್ನ ಬಯಸ್ತಿದ್ದಾರೆ, ಯಾವುದ್ರಲ್ಲಿ ಅನ್ನೋದು ಗೊತ್ತಿಲ್ಲ.
ಈಗ ಬಿಜೆಪಿ ಅವರು ಹೇಳ್ತಿದ್ದಾರಲ್ಲ, Rahul Gandhi ಅವರ ನಾಯಕತ್ವದಲ್ಲಿ ಒಟ್ಟು 89 ಸೋಲಾಗಿದೆ ಇದುವರೆಗೆ. ಅವರು ಲೀಡರ್ಶಿಪ್ ವಹಿಸ್ಕೊಂಡ ಮೇಲೆ 89 ಸೋಲಾದ್ಮೇಲೂ ಅವರು ಕಾದು ನೋಡುವಂತಹ ನಾಯಕ ಆಗಿದ್ದಾರೆ ಅಂತ ಹೀಯಾಳಿಸ್ತಿದೆ. ಈ ಹೊತ್ತಲ್ಲಿ ಕಾಂಗ್ರೆಸ್ ನಾಯಕರೇ ಇಂತಹ ಅಚ್ಚರಿಯ ಮಾತುಗಳನ್ನಾಡ್ತಿರೋದು, ಎಲ್ಲಿ ಬದಲಾಗಬೇಕು ಅಲ್ಲಿ ಬದಲಾಗಬೇಕು ಅಂತ ಪರೋಕ್ಷವಾಗಿ. ಸೊ ಕಾಂಗ್ರೆಸ್ ನಾಯಕರೇ ಅದನ್ನ ಮಾತಾಡೋಕ್ ಶುರು ಮಾಡಿದ್ದಾರೆ. ಹರಿಯಾಣದಲ್ಲೂ ಇದೇ ಆಗಿತ್ತು, ಅಲ್ಲೂ EVM blame ಮಾಡೋಕ್ ಶುರು ಮಾಡಿದ್ರು. ಆದ್ರೆ ಅಲ್ಲಿನ ನಾಯಕರು ಬೇರೆ ವಿಚಾರ ಇದೆ ಅನ್ನೋದನ್ನ ತೆಗೆದ್ರು. ಯಾವ್ಯಾವ ಲೀಡರ್ಸ್ನ ಕಡೆಗಣಿಸಲಾಯಿತು, ಹೂಡಾ ಫ್ಯಾಕ್ಟರ್ ಏನಲ್ಲಿ ಸಮಸ್ಯೆ ಆಯ್ತು, ಇಂಥದ್ದನ್ನೆಲ್ಲ ಎತ್ತಿ ಬಣಜಗಳ ಜಟಾಪಟಿ ಹರಿಯಾಣ ಕಾಂಗ್ರೆಸ್ನಲ್ಲಿ ಒಳ ಏಟು ಕೊಟ್ಟಿದೆ ಊಹಿಸದ ಮಟ್ಟಿಗೆ ಅನ್ನೋದನ್ನ ಕೊನೆಗೆ ಆ ಸೀಕ್ರೆಟ್ ಅನ್ನ ಹರಿಯಾಣ ಕಾಂಗ್ರೆಸ್ ನಾಯಕರೇ ತೆರೆದಿಟ್ರು. ಹಾಗಾಗಿ EVM ಅಂತ ಸೋತಾಗ ಹಿಡಿದುಕೊಳ್ಳೋದಿದೆಯಲ್ಲ, ಅದರ ವಿರುದ್ಧ ಈಗ ಪಕ್ಷದೊಳಗೆ ಆಕ್ರೋಶ ವ್ಯಕ್ತವಾಗ್ತಿದೆ. ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ ಶಾಕ್ ಕೊಡ್ತಿದೆ. ಹಾಗೆ ಕಾಂಗ್ರೆಸ್ ನೋಡಿ, ಈಗ ಮಹಾರಾಷ್ಟ್ರದಲ್ಲಿ ಮಿತ್ರ ಪಕ್ಷಗಳು ಸಿಡಿದು ಬಿದ್ದಿರೋದು ಕಾಂಗ್ರೆಸ್ ವಿರುದ್ಧ. ಕಾಂಗ್ರೆಸ್ನ ಈ ಮೂರು ತಪ್ಪುಗಳೇ ನಮ್ಮ ಈ ಹೀನಾಯ ಸೋಲಿಗೆ ಕಾರಣ ಅಂತ ಕಾಂಗ್ರೆಸ್ 16ಕ್ಕೆ ಲಿಮಿಟ್ ಆಯ್ತು, 50 ದಾಟೋಕೆ ಹರಸಾಹಸ ಪಡಬೇಕಾಯ್ತು ಮೈತ್ರಿಕೂಟ. ಇಂತಹ ಪರಿಸ್ಥಿತಿಗೆ ಕಾಂಗ್ರೆಸ್ನ Rahul Gandhi ಅವರ ವಿಶೇಷವಾಗಿ ತಪ್ಪುಗಳ ಕಾರಣ ಅಂತ ಹೇಳ್ತಿದ್ದಾರೆ. ನಂಬರ್ 1 NCP, Uddhav Thackeray Shiv Sena ಎರಡಕ್ಕೂ ಸಮಸ್ಯೆ ಆಗಿದ್ದು ಸಾವರ್ಕರ್ ವಿರುದ್ಧ Rahul Gandhi ಅವರು ಆಡಿದ ಮಾತುಗಳು. ಆಮೇಲೆ ಅಸಮಾಧಾನ ಶುರುವಾಗಿ ಸರಿಯಾದಂತಹ ಮಿತ್ರ ಪಕ್ಷದ ಜವಾಬ್ದಾರಿ ನಿಭಾಯಿಸ್ತಾ ಇಲ್ಲ ಅಂತ ರಾಹುಲ್ ವಿರುದ್ಧ ಸಿಟ್ಟು ಮಾಡಿಕೊಂಡ ಮೇಲೆ ಹೇಗೋ ಒಂದ್ ಸ್ವಲ್ಪ ಡ್ಯಾಮೇಜ್ ಕಂಟ್ರೋಲ್ ಪ್ರಯತ್ನ ಆದ್ರೂ ಆಗುವಷ್ಟು ಡ್ಯಾಮೇಜ್ ಆಗೋಗಿದೆ, ನಮಗಿದ್ರಿಂದ ಪೆಟ್ಟು ಬಿತ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. 2-3 ಕಾರಣಗಳನ್ನು ಕೊಡ್ತಿದ್ದಾರೆ, ಒಂದೆರಡಲ್ಲ Rahul Gandhi ಅವರು ಮಾಡಿರೋ ಎಡವಟ್ಟುಗಳಂತ. ರಿಸರ್ವೇಶನ್ ಅನ್ನು ಕಿತ್ತೆಸೆದು ಬಿಡ್ತಾರೆ ಅಂತ ಬಿಜೆಪಿ Rahul Gandhi ವಿರುದ್ಧ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಅಸಲಿಗೆ ಇವ್ರು ಏನ್ ಮಾಡ್ತಾರೆ ಅನ್ನೋದಂಥ ಒಂದು ಅಜೆಂಡಾವನ್ನು ರೂಪಿಸಿತು ಎಲೆಕ್ಷನ್ ಅಲ್ಲಿ. ಅದನ್ನು ಕೌಂಟರೇ ಮಾಡಲಿಲ್ಲ. ಅದನ್ನು ಕೌಂಟರ್ ಮಾಡದೇ ಇರೋದು ನಮಗೆ ಬಿಗ್ ಲಾಸ್ ಆಗಿದೆ ಅಂತ ಮಿತ್ರ ಪಕ್ಷಗಳು ಹೇಳ್ತಾ ಇರೋದು. ಮತ್ತು Modi ಮೇಲೆ ನೇರವಾದ ವಾಗ್ದಾಳಿ, ಕ್ರಾನಿ ಕ್ಯಾಪಿಟಲಿಸಂ ಅಂತ Rahul Gandhi ಅವರು ಬಿಸ್ನೆಸ್ಸು ಅದು ಇದು ಅಂತ ವಾಗ್ದಾಳಿ ನಡೆಸಿದ್ದು, ಅದಾನಿ ಅವ್ರನ್ನ ಅತಿಯಾಗಿ ತರಾಟೆಗೆ ತಗೊಂಡಿದ್ದು, ಇದೆಲ್ಲದರ ಬಗ್ಗೆ ಅಸಮಾಧಾನ ಇತ್ತು. ಈಗ ಅದನ್ನೇ ಹೇಳ್ತಿದ್ದಾರೆ. ಈ ಮೂರು ಕಾರಣಗಳಿಂದಾಗಿ ರಾಹುಲ್ ಗಾಂಧಿನೇ ಈ ಒಂದು ಸೋಲಿನ ಹೊಣೆ ಹೊರಬೇಕು ಅನ್ನೋ ಮಟ್ಟಿಗೆ ಬ್ಯಾಗೇಜ್ ಆಯಿತು ಕಾಂಗ್ರೆಸ್ ನಮಗೆ ಅನ್ನುವ ಮಾತುಗಳು ಶುರುವಾಗೇ ಬಿಟ್ಟಿದೆ. ಅಲ್ಲಿ TMC ಹರಿಹಾಯ್ತಿದೆ, ನಾವು ಬೈ ಎಲೆಕ್ಷನ್ ಗೆದ್ದಿಲ್ವಾ, ಪಶ್ಚಿಮ ಬಂಗಾಳದಲ್ಲಿ ಅಷ್ಟಕ್ಕಷ್ಟು ನಾವು ಗೆದ್ಕೊಂಡಿದ್ದೀವಿ, ಮಮತಾ ಬ್ಯಾನರ್ಜಿ ಅವರು ನೇತೃತ್ವ ವಹಿಸಲಿ INDI ಕೂಟದಲ್ಲಿ, Rahul Gandhi ಅವರ ನೇತೃತ್ವವೇ ಬೇಡ ಅನ್ನುವಂಥ ಆಕ್ರೋಶ ಬೇರೆ ವ್ಯಕ್ತವಾಗ್ತಿದೆ. ಸೊ ಎಲ್ಲ ಪಕ್ಷಗಳು ಕೂಡ Rahul Gandhi ಲೀಡರ್ಶಿಪ್ ವಿರುದ್ಧ ಸಿಡಿದೆದ್ದಿರೋದು. ಸೆಷನ್ನಲ್ಲೂ ಕೂಡ ಅವರ ನಾಯಕತ್ವದಲ್ಲಿ, ಅಂದ್ರೆ ಅವ್ರ LOP, ಅವರ ಮಾತಿಗೆಲ್ಲ ನಾವು ಜೈ ಅನ್ನೋಕೆ ರೆಡಿ ಇಲ್ಲ ಅನ್ನುವಂಥ ಕಟು ಸಂದೇಶವನ್ನು ರವಾನಿಸಿ ಕೈಗೆ ಮತ್ತೊಂದು ಆಘಾತಕ್ಕೆ ಕಾರಣವಾಗಿದೆ. ಇದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.